ವೆಪನೋ ಹಾಟ್ಲಿ ವೆಲ್ಕಮ್ ಸರ್ यस ಅವರು ನಮಸ್ಕಾರ ಮೊನ್ನೆ ಜೋರಾಗಿ ಮಾತಾಡಿದ್ದಕ್ಕೆ ಪೈತಿದ್ದಾರೆ ಅದಕ್ಕೆ निदानಕ್ಕೆ ಮಾತಾಡ್ತೀವಿ ಆಕ್ಚುಲಿ ಈ ಸಿನಿಮಾ ಆಕ್ಸಿಡೆಂಟಲಿ ನಾನು ಮೊನ್ನೆನು ಹೇಳ್ದಂಗೆ ಆಕ್ಸಿಡೆಂಟಲಿ ನನಗೆ ಆಫರ್ ಬಂದಂತ ಸಿನಿಮಾ ಆ್ಯಂಡ್ ಮೋಸ್ಟ್ಲಿ ಗೊತ್ತಿಲ್ಲ ಅಣ್ಣವರ ಆಶೀರ್ವಾದ ಶಿವಣ್ಣನ ಜೊತೆ ಒಂದು ಸಿನಿಮಾ ಆಗಬೇಕು ಅಂತಿತ್ತೇನೋ ಹಣೆ ಬರದಲ್ಲಿ ಬಂದಿದ್ದೀನಿ ಮಾಡಿದ್ದೀನಿ ಫಸ್ಟು ಅರ್ಜುನ್ ಜನ್ಯ ಸರ್ ಫೋನ್ ಮಾಡಿ ಪ್ರಮೋದ್ ಶೆಟ್ಟ್ರೆ ಈ ಥರದ್ದೊಂದು ಕ್ಯಾರೆಕ್ಟರ್ ಇದೆ ನೀವು ಮಾಡಬೇಕು ಅಂತ ಹೇಳಿದಾಗ ಅವ್ರ ಸಿನಿಮಾ ಕತೆ ಹೇಳೋದಕ್ಕಿಂತ ಇದರಲ್ಲಿ ರಾಜ್ಬಿ ಶೆಟ್ಟಿ ಆ್ಯಕ್ಟ್ ಮಾಡ್ತೀಯಾರೆ ಉಪ್ಪಿ ಸರ್ ಆ್ಯಕ್ಟ್ ಮಾಡ್ತೀಯಾರೆ ಶಿವಣ್ಣ ಆ್ಯಕ್ಟ್ ಮಾಡ್ತೀಯ ಮಾಡ್ತೀನಿ ಸರ್ ಅಂದೆ ಕತೆಗೀತೆ ಏನೂ ಕೇಳಲಿಲ್ಲ ಮಾಡ್ತೀನಿ ಸರ್ ಅಂದೆ ಬಟ್ ಒಂದು ಮಾತು ನಾನು ಹೇಳಲೇಬೇಕು ಈ ಸಿನಿಮಾ ಬಗ್ಗೆ ಯಾಕೆಂದರೆ ತುಂಬ ನಾವು ಬೇರೆ ಬೇರೆ ಇಂಡಸ್ಟ್ರಿಗೆ ಹೋದಾಗ ಈಗ ತಮಿಳು ಮಲಯಾಳಮು ಬೇರೆ ಬೇರೆ ಲ್ಯಾಂಗ್ವೇಜ್ ಮಾಡ್ತಾ ಇರ್ಬೇಕಾದ್ರೆ ಅವರ ಆ ಡೈರೆಕ್ಟ್ರು ಅಥವಾ ಅವ್ರ ಡೈರೆಕ್ಷನ್ ಟೀಮ್ದು ಒಂದು ಪ್ರೊಫೆಷ್ನಲ್ ಅಪ್ರೋಚ್ ಇರುತ್ತೆ ಟುವರ್ಡ್ಸ್ ಆರ್ಟಿಸ್ಟ್ ಅವ್ರು ಏನು ಮಾಡಬೇಕು ಏನು ಹೇಳಬೇಕು ಎಷ್ಟೊತ್ತಿಗೆ ಬರಬೇಕು ಎಷ್ಟೊತ್ತಿಗೆ ರೆಡಿ ಆಗಬೇಕು ಈ ಥರದೊಂದು ಒಂದು ಪ್ರೊಫೆಷ್ನಲಿಸಮು ನಮ್ಮ ಇಂಡಸ್ಟ್ರೀಲಿಲ್ಲ ನಮ್ಮ ಇಂಡಸ್ಟ್ರೀಲಿಲ್ಲ ಅಂತ ತುಂಬ ಜನ ಮಾತಾಡ್ತಿದ್ರು ನನಗೇನು ಅನಿಸಿರ್ಲಿಲ್ಲ ಅಂದರೆ ತುಂಬ ದೊಡ್ಡದಾಗಿ ಅನಿಸಿರಲಿಲ್ಲ ಇತ್ತೀಚೆಗೆ ಬರ್ತಿರೋ ಎಲ್ಲ ಟೀಮ್ಗಳು ಕೂಡ ಅಷ್ಟೇ ಪ್ರಿಪೇರ್ ಆಗಿ ಬರ್ತಿದ್ದಾರೆ ಬಟ್ ಈ ಅರ್ಜುನ್ ಸರ್ದು ಒಂದು ಹೆಜ್ಜೆ ಮುಂದೆ ಇದ್ದರು ಅವರು ಅವರು ಅಷ್ಟನ್ನು ಆ್ಯನಿಮೇಷನ್ ಮಾಡಿಕೊಂಡು ನಮ್ಮ ಕ್ಯಾರೆಕ್ಟರ್ ಹೆಂಗೆ ಬಿಹೇವ್ ಮಾಡತ್ತೆ ಹೆಂಗೆ ಮಾತಾಡುತ್ತೆ ಅಂದರೆ ಎಲ್ಲಿಗೆ ಓಡಾಡುತ್ತೆ ಏನು ಶಾರ್ಟ್ಸ್ ಇಡ್ತಾರೆ ಸತ್ಯ ಸರ್ ಅಂತ ಅವರಿಬ್ಬರು ಮುಂಚೆನೆ ಕೂತಾದ ಅಷ್ಟನ್ನು ಆ್ಯನಿಮೇಷನ್ ಮಾಡಿಕೊಂಡು ತೊಗೊಂಬಂದು ಪ್ರೆಸೆಂಟ್ ಮಾಡಿದ್ದಿತ್ತು ಗಾಬರಿ ಆಗೋದೆ ನಾನು ಸರ್ ಇದನ್ನು ಮುಂಚೆನೆ ಮಾಡಿಟ್ಕೊಂಡಿದ್ದೀರ ಫುಲ್ ಸಿನಿಮಾ ಇದೆ ಪ್ರಮೋದ್ ಅಂದರು ಐ ವಾಸ್ ಲಿಟ್ರಲಿ ಶಾಕ್ಡ್ ಅಂದರೆ ಈ ಥರದ ಪ್ರೊಫೆಷ್ನಲಿಸಮನ್ನು ಇಟ್ಕೊಂಡು ಬಂದಾಗ ಸಿನಿಮಾನ ರಮೇಶ್ ಸರ್ ಖರ್ಚು ಮಾಡಿದ್ದಕ್ಕೆ ಯಾವುದೇ ಅನ್ಯಾಯ ಇಲ್ಲ ಅಂತ ಹೇಳ್ತೀನಿ ಅದ್ರ ಹತ್ತರಷ್ಟು ಸರ್ ನೀವೇನೋ ಮೂರರಷ್ಟು ಜಾಸ್ತಿ ಆಯಿತು ಅಂದ್ರೆ ಬಡ್ಜೆಟ್ ನೂರರಷ್ಟು ವಾಪಸ್ ಬರಲಿ ಸರ್ ಯಾಕೆಂದ್ರೆ ಆ ಪ್ರೊಫೆಷನಲಿಸಮ್ಗೆ ನಾವು ಕೊಡಬೇಕಾದಂತ ಒಂದು ರೆಸ್ಪೆಕ್ಟ್ ಅದು ಸಿನಿಮಾ ಅನ್ನೋದು ಯಾವತ್ತು ಪ್ಯಾಷನ್ ಆಗಿರುತ್ತೆ ಒಬ್ಬನ ಕನಸಾಗಿರುತ್ತೆ ಆ ಒಬ್ಬನ ಕನಸಿಗೆ ಸುಮಾರು ಜನ ಜೊತೆ ಆಗ್ತಾರೆ ಅವ್ರು ಹೇಳ್ದಂಗೆ ಮೂರು ವರ್ಷದಿಂದ ಹಗಲು ರಾತ್ರಿ ಕಷ್ಟಪಟ್ಟು ನಿದ್ದೆ ಬಿಟ್ಟು ಕೆಲಸ ಮಾಡಿದವರು ಇವತ್ತು ಚೆನ್ನೈಯಲ್ಲಿ ಇದ್ದಾರೆ ನಾವೆಲ್ಲ ಇಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ ಸೊ ನನಗಂತೂ ಎಸ್ಪೆಷಲಿ ನಾನು ಮಾಡಿರೋದೇ ಸ್ವಲ್ಪ ದಿನಗಳ ಕೆಲಸ ಬಟ್ ನನಗೆ ಹೆಚ್ಚಿಗೆ ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ ಇದ್ರ ಬಗ್ಗೆ ಅಷ್ಟು ಅದ್ಭುತವಾಗಿದೆ ಟ್ರೈಲರ್ ಮೊನ್ನೆ ನೋಡಿದಾಗ ನಾನು ಅವ್ರಿಗೆ ಅರ್ಜುನ್ ಸರ್ಗೆ ಅದನ್ನೇ ಹೇಳಿದೆ ಸರ್ ನಾನು ಕನಸಲ್ಲೂ ಅನ್ಕೊಂಡಿರಲಿಲ್ಲ ಈ ಥರ ಇರುತ್ತೆ ಟ್ರೈಲರು ಅಂತ ಯಾಕಂದರೆ ನಾನು ಎಕ್ಸ್ಪೆಕ್ಟೇಷನ್ನೂ ಇಲ್ಲ ಈ ಥರ ಇದೆ ಇರುತ್ತೆ ಸಿನಿಮಾ ಅಂತ ಅವರು ತುಂಬ ಬ್ರೀಫಾಗಿ ಹೇಳಿದರು ಕ್ಯಾರೆಕ್ಟರ್ಗಳನ್ನ ಉಪಿ ಸರ್ದು ಶಿವಣ್ಣದು ರಾಜ್ದು ಎಲ್ಲ ಆ್ಯಂಡ್ ಅವರಿಗೆ ಭಾಳ ಸರ್ಪ್ರೈಸ್ ಆಗಿದ್ದು ಆ್ಯಂಡ್ ನಿಮಗೂ ಮೋಸ್ಟ್ಲಿ ಸುಮಾರಷ್ಟು ಜನರಿಗೆ ಸರ್ಪ್ರೈಸ್ ಆಗುತ್ತೆ ಅನಿಸುತ್ತೆ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ ನಾನು ಕುಂದಾಪುರದಿಂದ ಬಂದಿದ್ದೀನಿ ಸೊ ನನ್ನ ಲ್ಯಾಂಗ್ವೇಜು ಅದೇ ಥರ ಇರುತ್ತೆ ಅಂತ ನಾನು ಸುಮಾರು ಜನಕ್ಕೆ ಹೇಳ್ತಾ ಇರ್ತೀನಿ ಇಲ್ಲ ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರು ಅಂತ ಹಾಗೆ ನನ್ನ ಹತ್ರ ಸುಮಾರು ಜನ ಮುಸ್ಲಿಂ ಫ್ರೆಂಡ್ಸು ಇದ್ದಾರೆ ನನಗೆ ಸೊ ಅವ್ರ ಜೊತೆ ತಮಾಷೆಯಾಗಿ ಮಾತಾಡಿದ್ದು ಒಂದು ಸ್ಲ್ಯಾಂಗ್ ಏನಿತ್ತು ಅದು ನನಗೊಂದು ಸಿನಿಮಾದಲ್ಲಿ ಉಪಯೋಗಕ್ಕೆ ಬಂದಿದೆ ಅಂದರೆ ಅದು ಈ ಸಿನಿಮಾದಲ್ಲಿ ಸೊ ಭಾಳ ಖುಷಿಪಟ್ಟರು ಅರ್ಜುನ್ ಸರ್ ನೀವು ಹೆಂಗೆ ಶಟ್ರೆ ಇಷ್ಟು ಚೆನ್ನಾಗಿ ಉರ್ದು ಗಿರ್ದು ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾತಾಡ್ತೀರಾ ಅಂತ ಸೊ ಆ ಪ್ಲಸ್ ಪಾಯಿಂಟ್ ಈ ಸಿನಿಮಾದಲ್ಲಿದೆ ಇದೊಂದೇ ಗುಡ್ ನಾನು ಬಿಟ್ಕೊಡೋಕೆ ಸಾಧ್ಯ ಇನ್ನೇನೇ ಬಿಟ್ಕೊಟ್ರು ಪಾಪ ಅವ್ರು ಮೂರು ವರ್ಷದ ಶ್ರಮ ಹಾಳಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅರ್ಜುನ್ ಸರ್ಗೆ ಥ್ಯಾಂಕ್ಸ್ ರಮೇಶ್ ಸರ್ಗೆ ಥ್ಯಾಂಕ್ಸ್ ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಉಪಿ ಸರ್ ಇಟ್ ವಾಸ್ ಗ್ರೇಟ್ ಆ್ಯಂಡ್ ಶಿವಣ್ಣನ ಬಗ್ಗೆ ಹೇಳಬೇಕು ಫಸ್ಟ್ ಡೇ ಅವ್ರ ಜೊತೆ ಶೂಟನ್ನು ಒಂದು ಬಾರಲ್ಲೆಲ್ಲೋ ಶೂಟ್ ಮಾಡ್ತಾ ಇದ್ವಿ ಬಾರ್ ಸೀನಲ್ಲಿ ನಾನು ಕೂತಿದ್ದೆ ಶಿವಣ್ಣ ಬರ್ತಾರೆ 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 ಫಸ್ಟ್ ಟೈಮ್ ಅವ್ರ ಮುಂದೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇದ್ದ ಕಾಯ್ತಾ ಇದ್ದೆ ಅವ್ರು ಬಂದಿದ್ದೇ ಗೊತ್ತಾಗಿಲ್ಲ ಕುಣ್ಕೊಂಡ್ ಡ್ಯಾನ್ಸ್ ಮಾಡ್ಕೊಂಡು ಈ ಹುಡುಗ್ರತ್ರ ಹಿಂಗ ಅನ್ಕೊಂಡ್ ಬಂದ್ಬಿಟ್ರು ನಾನು ಶಿವಣ್ಣ ಬಂದ್ಬಿಟ್ರ ಶಿಸ್ತಾಗಿ ಹಿಂಗ ಕೂತ್ರೆ ಹಾ ಹಾಯ್ ನೀವಿದ್ರೆ ಇವತ್ತು ಅಂದ್ರು ಸರ್ ಇದೀನಿ ಅಂದ್ರೆ ಅವ್ರ ಎನರ್ಜಿ ಮೋಸ್ಟ್ಲಿ ಆ ಇಡೀ ಸಿನಿಮಾಗೆ ಸ್ಪ್ರೆಡ್ ಆಗುತ್ತೆ ಅನ್ಸುತ್ತೆ ಅಥವಾ ಇಡೀ ಸೆಟ್ ಸ್ಪ್ರೆಡ್ ಆಗುತ್ತೆ ಅವ್ರು ಬಂದಾಗ ಸೊ ಆ ಥರದ್ದು ಒಂದು ಎನರ್ಜಿ ಇರೋ ಶಿವಣ್ಣ ಇನ್ನೂ ಹಲವಾರು ಸಿನಿಮಾ ನಿಮ್ಮ ಜೊತೆ ಮಾಡಬೇಕು ಅಂತ ಆಸೆ ಇದೆ ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಬ್ವಿಯಸ್ಲಿ ನಮ್ಮ ಬಾಸ್ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಅವರು ಅವ್ರ ಮುಂದೆ ಅವರು ತೋರಿಸ್ಕೊಟ್ಟ ಹಾದಿಯಲ್ಲಿ ನಾವೆಲ್ಲರೂ ಹಿಂದ್ಗಡೆ ಬಂದಿರೋದು ನಾ ರಿಷಬ್ ಆಗಿರ್ಬೋದು ರಕ್ಷಿತ್ ಆಗಿರ್ಬೋದು ರಾಜ್ ಆಗಿರ್ಬೋದು ಈಗ ನಾನಾಗಿರ್ಬೋದು ಉಪ್ಪಿಸರ್ ಹಾಕಿಕೊಟ್ಟರೋ ಹಾದಿಯಲ್ಲೇ ಬರ್ತಾ ಇರೋದು ಅವರು ಡೈರೆಕ್ಷನ್ ಸಿನಿಮಾಗಳು ಅವ್ರು ಹೇಳ್ತಾ ಇದ್ದಂಥ ಡೈಲಾಗ್ಗಳನ್ನ ಕೇಳ್ಕೊಂಡು ಬಂದಂಥವ್ರು ಸೊ ಆಬ್ವಿಯಸ್ಲಿ ಅವರು ದ್ರೋಣಾಚಾರ್ಯರು ಹಾಗೇ ಇರ್ತಾರೆ ನಾವು ಏಕಲವ್ಯ ಹಾಗೆ ಇರ್ತೀವಿ ತನಕ ಅದು ನಮ್ಮ ಜರ್ನಿ ಹಾಗೆ ಇರುತ್ತೆ ಆ್ಯಂಡ್ ರಾಜ್ ಈಗ ನಿನ್ನ ಬಗ್ಗೆ ಮಾತಾಡಲೇಬೇಕು ಮೊನ್ನೆ ಮಾತಾಡಲಿಲ್ಲ ನಾನು ಅಂದರೆ ನನ್ನ ಫ್ರೆಂಡ್ ಅಲ್ಲ ಜಾಸ್ತಿ ಯಾಕೆ ಮಾತಾಡೋದು ಅಂತ ಆಮೇಲೆ ಮಾಧ್ಯಮದಲ್ಲಿ ನೋಡಿದ್ಮೇಲೆ ಗೊತ್ತಾಯಿತು ಈ ಸಿಕ್ಕೋಬಟ್ಟೆ ಬಿರ್ಕಾಗ್ಬಿಟ್ಟಿದೆಯಲ್ಲ ಇದು ಅಂತ ಇಷ್ಟೊಂದು ಬಿರ್ಕ್ ಯಾವಾಗ ಬಂತು ಅಂತ ಸುಮಾರು ಜನ ಫೋನ್ ಮಾಡಿ ಕೇಳಿದ್ರೆ ಹೌದಾ ಅಂತ ಹೌದು ಏನೀಗ ಅಂದೆ ನಾನು ಅಂದರೆ ಯಾಕೆ ನಿಮ್ಗೆ ಯಾಕೆ ಬಿಟ್ಟಾಕಿ ಅಂತ ನಾವು ನಾವು ಆರಾಮಾಗೆ ಇದ್ದೀವಿ ನೀವು ಯಾಕೆ ಜಗಳ ಮಾಡ್ಕೋತಾ ಇದ್ದೀರಾ ಅಂತ ಸೊ ರಾಜ್ ಆಸ್ ಯೂಶಲ್ ಅವನು ಬೇರೆ ಬೇರೆ ಭಾಷೆಗಳಲ್ಲಿ ಅವನ ಸಿನಿಮಾಗಳು ಬರ್ತಾ ಇದ್ದಾಗಲೇ ಎಲ್ರಿಗೂ ಗೊತ್ತಾಗುತ್ತೆ ಅಂದರೆ ಅವನು ಎಷ್ಟು ಅದ್ಭುತ ನಟ ನನಗೆ ಉತ್ಪ್ರೇಕ್ಷೆ ಆಗತ್ತೆ ನನಗೆ ಅವನ ನಟನೆಗಿಂತ ಒಂದು ಮಾರ್ಕ್ ಜಾಸ್ತಿ ನಾನು ಅವ್ನ ಬರವಣಿಗೆ ಕೊಡ್ತೀನಿ ನಾನು ಅವನ್ ಬಿಗ್ಗೆಸ್ಟ್ ಫ್ಯಾನ್ ಫಾರ್ ಇಸ್ ರೈಟಿಂಗ್ ತುಂಬ ಅದ್ಭುತವಾಗಿ ಬರೀತಾರೆ ಅಂಡ್ ನಮ್ಮ ಥರ ಗಂಟೆಗಟ್ಟಲೆ ತೊಗೊಂಡು ಬರೆಯೋಲ್ಲ ಒಂದು ಪೆನ್ನು ಪೇಪರ್ ತೊಗೊಂಡು ಶಿವಣ್ಣ ನೀವು ಸರಿ ನೋಡ್ಬೇಕು ಅವ್ರು ಬರೆಯೋದನ್ನು ಒಂದು ಪೆನ್ನು ಪೇಪರ್ ತೊಗೊಂಡು ಒಂದು ರೂಮಲ್ಲಿ ಮೂಲೆಲಿ ಹಿಂಗೆ ನೆಲದ ಮೇಲೆ ಕುತ್ಕೊಂಡು ಗೀಚ್ಬಿಡ್ತಾನೆ ಒಂದು ಇಡೀ ಸಿನಿಮಾ ಕತೆ ಗೀಚ್ಬಿಡ್ತಾನೆ ಅಯ್ಯಪ್ಪ ಸೊ ಆ ಥರದ್ದೊಂದು ಟ್ಯಾಲೆಂಟ್ ಅವರು ಸೊ ಆಲ್ ದಿ ಬೆಸ್ಟ್ ಶಟ್ರೆ ಇನ್ನೂ ಹಲವಾರು ಸಿನಿಮಾಗಳು ಆಗಲಿ ಇದೇ ಥರ ನೂರು ಕೋಟಿ ಇನ್ನೂರು ಕೋಟಿ ಕಲೆಕ್ಷನ್ ಮಾಡೋಷ್ಟು ಇನ್ನೂರು ಎರಡು ಸಾವಿರ ಆಗಲಿ ಇನ್ನೊಂದು ಸೊನ್ನೆ ಸೇರಿಸ್ಬೋಣ ಎರಡು ಸಾವಿರ ಕೋಟಿ ಕಲೆಕ್ಷನ್ ಆಗೋಷ್ಟು ಆಗಲಿ ಸೊ ಇನ್ನು ಹಲವಾರು ಸಿನಿಮಾ ನಿಮ್ಮ ಪ್ರೊಡಕ್ಷನ್ ಇಂದ ಬರುತ್ತೆ ಅನ್ನೋ ಆಸೆಯಿಂದ ಹೇಳ್ತಾ ಇದೀನಿ ರೀಸೆಂಟ್ ಆಗಿ ಸೋ ಫ್ರಮ್ ಸೋ ಅವ್ರದ್ದು ಗೆಲ್ತು ಸೊ ಅದ್ರ ಹಿಂದೆ ನಾಲ್ಕೈದು ಸಿನಿಮಾ ಅವ್ರದ್ದು ರೆಡಿ ಆಗ್ತಾ ಇದೆ ಅಂದ್ರೆ ಅವ್ರು ಅವರ ತಂಡಕ್ಕೆ ಹೊಸ ಹುಡುಗರಿಗೆ ಮಾಡ್ತಾ ಇರುವಂತಹ ಸಿನಿಮಾಗಳು ಸೊ ಹೊಗಳಿದ್ ಮಗ ಇನ್ನು ಯಾವ ಬಿರ್ಕು ಇಲ್ಲ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಈಗ ನಮ್ಮ ಇಪ್ಪತ್ತೈದನೇ ತಾರೀಕು ರಿಲೀಸ್ ಆಗ್ತಿರೋದ್ರಿಂದ ನಿಮ್ಮ ಉರ್ದು ಸ್ಲಾಂಗ್ ಅಲ್ಲೇ ಹಂಗೆ ಹೇಳಿ ಫ್ರೆಂಡ್ಸ್ ಹೇಳ್ಕೊಟ್ಟಿರೋದು ನಮಗೂ ಗೊತ್ತಾಗ್ಬೇಕಲ್ಲ ಎಷ್ಟು ಹೇಳ್ಕೊಟ್ಟಿದ್ದಾರೆ टू लाइन प्लीज सभी को इपत्तने तारीख को थियेटर को बुला रू चुपके से आ जाओ पिक्चर देख के जाओ बस ठीक है थैंक यू थैंक यू थैंक यू सो मच प्रमोदेट्टी सर थैंक यू सो मच